ಧರ್ಮ, ಸಾಪೇಕ್ಷ ನಿರಪೇಕ್ಷ ಇದರ ಬಗ್ಗೆ ಅವರಿಗೆ ಅರಿವಿಲ್ಲ ಅಂತ ಅನ್ನಿಸ್ತದೆ. ಅವರ ಮನೆಯಲ್ಲೂ ಬಹುಶಃ ಅದನ್ನು ಅವರು ಆಚರಿಸ್ತಾರೆ ಇಲ್ವೋ ಗೊತ್ತಿಲ್ಲ. ನಮ್ಮಲ್ಲಿ ಭಗವದ್ಧ್ವಜಕ್ಕೆ ವಿಶೇಷವಾಗಿರ್ತಕ್ಕಂಥ ಗೌರವ ಇದೆ. ಅದು ಧರ್ಮದಂಡ ಅಂತ, ಅರ್ಥಾತ್ ಧರ್ಮಧ್ವಜ. ಈಗ ಅಲ್ಲಿರುವಂತಹ ಜಿಲ್ಲಾಧಿಕಾರಿಗಳು ಸರ್ಕಾರದ ಒಂದು ಭಾಗ ಆಗಿರ್ಬೋದು, ಆದರೆ ಅವರಿಗೆ ಅವರದಾದ ಕೆಲವು ಕರ್ತವ್ಯಗಳೆಲ್ಲ ಅವರು ಭಾಗವಹಿಸಬೇಕು. ಅದನ್ನೇ ನಿರ್ಬಂಧಿಸುವುದು ಸರ್ಕಾರದ ಕರ್ತವ್ಯ ಅಲ್ಲ ಅಂತ ಖಂಡತುಂಡವಾಗಿ ಹೇಳ್ತೇವೆ. ಅದನ್ನೆಲ್ಲ ನಿರ್ಬಂಧಿಸಬಾರದು. ಈಗ ನೋಡಿ, ನಮ್ಮ ಧಾರ್ಮಿಕ ವ್ಯವಸ್ಥೆಯ ಒಳಗೆ ಒಬ್ಬ ಅನ್ಯ ಮತೀಯ ಅಧಿಕಾರಿಯನ್ನ ತರ್ತಾರೆ, ಅದಕ್ಕೂ ಇವರು ಸಮರ್ಥನೆ ಮಾಡ್ತಾರೆ. ಅಂತವರಲ್ಲಿ ಎಂತ ಹೇಳಬಹುದು, ಏನ್ ಮಾತಾಡಬಹುದು ಅಂತವರಲ್ಲಿ? ಅವರೇ ತಿದ್ದಿಕೊಳ್ಬೇಕು ಅವರ ಬುದ್ಧಿಯನ್ನು. ನಮ್ಮಿಂದ ತಿದ್ದಿಸ್ಲಿಕ್ಕೆ ಆಗ್ತದೆ ಅಂತ ಹೇಳಿಕ್ಕಾಗೋದಿಲ್ಲ. ಅನ್ಯಮತೀಯ ಜಿಲ್ಲಾಧಿಕಾರಿಗಳು ಒಬ್ಬರು ಬಂದಾಗ ಅವರು ಅವರ ಧಾರ್ಮಿಕ ಕೇಂದ್ರಕ್ಕೆ ಹೋಗ್ತಾರೆ. ಸರ್ಕಾರ ತಡೆಯತ್ತ ಅದನ್ನ? ಈ ಹಿಂದೆ ತಡೆದಿದ್ದ ಸರ್ಕಾರ ಈಗ ಯಾಕೆ ಈ ರೀತಿಯ ಅವಹೇಳನಗಳನ್ನ ಮಾಡಿ ಅವರ ಪದವಿಯ ಮೇಲೆ ಸುಮ್ಮನೆ ಇಲ್ಲದಿದ್ರೆ ಕಪ್ಪು ಚುಕ್ಕೆ ಮಾಡಿ ಅವರನ್ನ ನೀವು ಅಧಿಕಾರಿಗಳಲ್ಲ ಅಂತ ಈ ತರಹ ಒತ್ತಿ ಹೆಬ್ಬೆಟ್ಟು ಮಾಡುವ ಅವಶ್ಯಕತೆ ಸರ್ಕಾರಕ್ಕೆ ಏನಿದೆ? ಯಾಕೆ ಬೇಕು? ಅಲ್ಲಿ ಪರ್ಯಾಯ ಅದ್ದೂರಿಯಾಗಿ ನಡೆದಿದೆ, ಎಲ್ಲವೂ ಸಮಸ್ಯೆಗಳಿಲ್ಲ. ಮತ್ತೆ ಈ ಸಮಸ್ಯೆ ಹಾಗಿದ್ರೆ ಇವರಿಗೆ ಸಮಸ್ಯೆ ಮಾಡ್ಬೇಕನ್ನೋ ಹುನ್ನಾರ ಅಂತ ಅನ್ನಿಸ್ತದೆ. ಮಾಡಬಾರ್ದು ಅದನ್ನು, ಸರ್ಕಾರವಾಗಿ ಮಾಡಬಾರ್ದು. ಒಬ್ಬ ಸರ್ಕಾರದ ಪ್ರತಿನಿಧಿ ಅಥವಾ ಸರ್ಕಾರದ ಒಬ್ಬ ಅಧಿಕಾರಿ ಅವರು ಸಾಮೂಹಿಕವಾಗಿ ನೋಡಿ, ಇಲ್ಲಿ ಜೋಶ್ ಇರತ್ತಲ್ಲ, ಎಲ್ಲೂ ಒಂದು ಎಲ್ಲರೂ ಸೇರಿಕೊಂಡು ಅಲ್ಲೊಂದು ಜೋಶ್ ಇರತ್ತೆ. ಅಧಿಕಾರಿಗಳೇ, ಹಿಂದಿನ ಕಮಿಷನರೇ ಆ ನೃತ್ಯಕ್ಕೊಂದು ಹೆಜ್ಜೆ ಹಾಕಿದ್ದಾರೆ, ಅದನ್ನೆಲ್ಲ ಯಾಕೆ ಇವರು ತಪ್ಪು ಅಂತ ಭಾವಿಸುವುದು? ಅಲ್ಲಿ ಜಾತಿಯನ್ನ ತರಬಾರದು ಅಂತ ಹೇಳುದು ನಾವು. ಅಲ್ಲಿ ಯಾವುದು ಜಾತಿ ಬರಬಾರದು, ಧರ್ಮನೂ ಬರಬಾರದು. ಅದು ಒಂದು. ಈಗ ನೋಡಿ, ಅಲ್ಲಿ ಅನ್ಯ ಜಾತಿಯವರು ಇದು ತರ್ತಾರೆ, ಯಾವುದು ತರಕಾರಿ ಕಾಯಿ ಪಲ್ಯಗಳನ್ನೆಲ್ಲ ಹೊತ್ತುಕೊಂಡು ತರ್ತಾರೆ. ಇಲ್ಲ, ಇದು ನಿಮ್ಮದು, ನಮ್ಮದಕ್ಕೆ ಸಂಬಂಧ ಇಲ್ಲ ಅಂತ ಅಲ್ಲಿ ಪರ್ಯಾಯದವರು ಹೊರಗಿಟ್ಟಿದ್ದಾರೆ. ಯಾಕೆ ಇವರು ಅದನ್ನ ಧರ್ಮಕ್ಕೆ ಜೋಡಿಸ್ತಾರೆ? ಅಲ್ಲಿ ಎಲ್ಲರೂ ಬಂದು ಊಟ ಮಾಡ್ತಾರೆ. ಮೊನ್ನೆ ನಾವು ಹೋಗುವಾಗ, ಪರ್ಯಾಯದ ಮಾರನೇ ದಿವಸ ನಾವು ಹೋಗುವಾಗ ಗುಲ್ಬರ್ಗದಿಂದ ಒಂದು ಸಮುದಾಯ ಬಂದಿದೆ. ನಾವದನ್ನ ಈ ರೀತಿ ವ್ಯಕ್ತಪಡಿಸುವುದು ತಪ್ಪು ಅಂತ ಭಾವಿಸಿಕೊಂಡು ಮಾತಾಡುದು ನಾವು. ಅವರು ಊಟ ಚಂದ ಊಟ ಮಾಡಿ ನಮ್ಮಲ್ಲಿ ಮಾತಾಡ್ತಾರೆ. ಹಾಗಾಗಿ ಅಲ್ಲೆಲ್ಲೂ ಕೂಡ ಆ ಜಾತಿಯ ಭಾವ ಬಂದಿಲ್ಲ, ಬರಬಾರದು. ಮತ್ತೆ ಈ ವರ್ಷ ಪರ್ಯಾಯದ ಈ ವರ್ಷದ ಒಂದು ಸ್ಥಿತಿಯನ್ನ ನಾವು ಗಮನಿಸಿದಾಗ ಅದನ್ನು ಅವರು ಗಮನಿಸಬೇಕು. ನೋಡಿ, ಇದನ್ನು ಒತ್ತಿ ಹೇಳುದು ನಾವು. ಈ ಸ್ವಾಮಿಗಳೆಲ್ಲ ವೇದಿಕೆಯಲ್ಲಿರುವಾಗ ಅಲ್ಲಿ ಹಿಂದೆ ಎಲ್ಲ ಹೇಗಿತ್ತು ಅಂತಂದ್ರೆ ಒಂದು ಸಮುದಾಯದವರೇ ಬಂದು ಮಾಡಬೇಕು ಅಂತಿತ್ತು, ಅವರವರ ಸಮುದಾಯ ಮಾತ್ರ, ಹೊರಗಿನ ಸಮುದಾಯ ಇಲ್ಲ. ಈಗ ಅಲ್ಲಿ ಇರುವಂತಹ ಶಾಸಕರು ಅನ್ಯ ಸಮುದಾಯದವರು, ಅವರು ತುಂಬಾ ತಳಮಟ್ಟದ ಸಮುದಾಯ. ಹಾಗಾಗಿ ಅವರಿಗೆ ಆ ಜವಾಬ್ದಾರಿ ಕೊಟ್ಟು ಎಲ್ಲ ಸಮುದಾಯಗಳು ಬಂದು ಸ್ವಾಮಿಗಳಿಗೆ ಹಾರ ಹಾಕಿದ್ದನ್ನ ಸ್ವಾಮಿಗಳು ತಿರ್ಗಾ ಅವರೇ ಕೊರಳಿಗೆ ಹಾಕಿದ್ದಾರೆ. ಇದನ್ನು ಮೆಚ್ಚಿಕೊಳ್ಬೇಕು ಸರ್ಕಾರ. ನಾವು ಮಾಡುವ ಕೆಲಸ ಇದನ್ನೊಂದು ಮಠ ಸಮಾಜ ಮಾಡ್ತಾ ಇದೆ, ಅಲ್ಲೂ ಒಂದು ಪರಿವರ್ತನೆ ಬಂತು ಅಂತ, ಬಹಳ ದೊಡ್ಡ ಪರಿವರ್ತನೆ.
ಭವ್ಯ ಭಾರತವು ಜಗತ್ತಿಗೆ ಚೈತನ್ಯವನ್ನು, ನೀರವತೆಯನ್ನು ವಿನಮ್ರತೆಯಲ್ಲಿ ಹಾಗೂ ಭವ್ಯ ನಾಗರಿಕತೆಯನ್ನ ನೀಡಿದೆ. ಭಾರತವು ಭೌಗೋಳಿಕವಾಗಿ ಉತ್ತರದ ಹಿಮಾಲಯ ಪರ್ವತಗಳಿಂದ ದಕ್ಷಿಣದ ಕಡಲ ತೀರದವರೆಗೆ, ಪಶ್ಚಿಮದ ಮರಕನಿಂದ ಪೂರ್ವದ ಕಾನನಗಳವರೆಗೆ ಭಾಷೆ, ವೇಷ, ಆಹಾರ, ಸಂಪ್ರದಾಯ, ಆಚರಣೆ, ಆರಾಧನೆ ವೈವಿಧ್ಯಮಯವಾಗಿದ್ದರೂ ಹಿಂದೂ ಸಮಾಜ ಏಕತೆಯ ದ್ಯೋತಕವಾಗಿದ್ದು ಸತ್ಯ ಸನಾತನ ನೂತನವಾಗಿದೆ. ತಾಲೂಕಿನ ನಮ್ಮ ಮಂಗಳೂರು ತಾಲೂಕಿನ ಎಡಪದವು, ಮಳಲಿ, ಗುರುಪುರ, ಪೆರ್ಮಂಕಿ, ಕೆಂಜಾರು, ಬಜಪೆ, ಎಕ್ಕಾರು ಮಂಡಲಗಳಲ್ಲಿ ಹಿಂದೂ ಸಂಗಮ ಎಂಬ ಹೆಸರಿನಲ್ಲಿ ಪ್ರತಿಯೊಬ್ಬರೂ ಜೊತೆಯಾಗಿ ಹಿಂದೂ ಸಮಾಜದ ಬಂಧುಗಳ ಏಕತೆ, ಸಂಸ್ಕೃತಿ ಮತ್ತು ಧಾರ್ಮಿಕ ನಂಬಿಕೆಯನ್ನು ಬಲಪಡಿಸುವ ಮಹತ್ತರ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಮೂಲಕ ಅವಿನಾಶಿ ಸಂಸ್ಕೃತಿಯ ಅಂತಃಸತ್ವವನ್ನು ಅನಾವರಣ ಮಾಡುವ ಮೂಲಕ ಸನಾತನ ಸಂಸ್ಕೃತಿಯ ಮೌಲ್ಯಗಳು, ಧಾರ್ಮಿಕ ನಂಬಿಕೆಗಳು ಹಾಗೂ ಸಾಮಾಜಿಕ ಸಾಮರಸ್ಯವನ್ನು ಉದ್ದೀಪನಗೊಳಿಸಿ ಸಮಸ್ತ ಹಿಂದೂ ಸಮಾಜವನ್ನ ಸಂಘಟಿತವಾಗಿಸುವ ಕಾರ್ಯ ನಡೆಯುತ್ತಿದೆ. ಎಡಪದವು ಮಂಡಲ, ಅದರಲ್ಲಿ ಕೊಂಪದವು, ಮುಚ್ಚೂರು, ಎಡಪದವು, ಬಡಗ ಎಡಪದವು ಗ್ರಾಮಗಳನ್ನೊಳಗೊಂಡ ಹಿಂದೂ ಸಂಗಮ ಕಾರ್ಯಕ್ರಮ ದಿನಾಂಕ 25/1/2026 ಭಾನುವಾರದಂದು ಸ್ವಾಮಿ ವಿವೇಕಾನಂದ ವಿದ್ಯಾಲಯ ಪ್ರಾಂಗಣದಲ್ಲಿ ನಡೆಯಲಿದೆ. ಕಾರ್ಯಕ್ರಮದ ನಿಮಿತ್ತ ಶೋಭಾಯಾತ್ರೆಯು ಶ್ರೀರಾಮ ಮಂದಿರ ಎಡಪದವು ಇಲ್ಲಿಂದ ಸುಮಾರು ಮಧ್ಯಾಹ್ನ 2:30ಕ್ಕೆ ಪ್ರಾರಂಭವಾಗ್ತದೆ. ಮಳಲಿ ಮಂಡಲದಲ್ಲಿ ಬರುವ ಗ್ರಾಮಗಳು ಬಡಗುಳಿಪಾಡಿ, ತೆಂಕುಳಿಪಾಡಿ, ಮೊಗರು, ಕಿಲೆಂಜಾರು, ಕುಳವೂರು, ಮುತ್ತೂರು ಗ್ರಾಮಗಳನ್ನೊಳಗೊಂಡ ಹಿಂದೂ ಸಂಗಮ ಕಾರ್ಯಕ್ರಮ ದಿನಾಂಕ 1/2/2026 ಭಾನುವಾರದಂದು ನಾರ್ಲಪದವು ಆಳ್ವಾಸ್ ಮೈದಾನದಲ್ಲಿ ನಡೆಯಲಿದೆ. ಕಾರ್ಯಕ್ರಮದ ನಿಮಿತ್ತ ಶೋಭಾಯಾತ್ರೆಯು ಶ್ರೀ ಮಹಾಗಣಪತಿ ದೇವಸ್ಥಾನದ ವಠಾರ ಗಂಜಿಮಠ ಇಲ್ಲಿಂದ ಸುಮಾರು 2:30ಕ್ಕೆ ಮಧ್ಯಾಹ್ನ ಆರಂಭವಾಗುತ್ತದೆ. ಗುರುಪುರ ಮಂಡಲ, ಇದು ನಮ್ಮ ಕ್ಷೇತ್ರ. ಮೂಳೂರು, ಅಡ್ಡೂರು, ಕಂದಾವರ, ಕೊಳಂಬೆ, ಅದ್ಯಪಾಡಿ ಗ್ರಾಮಗಳನ್ನೊಳಗೊಂಡ ಹಿಂದೂ ಸಂಗಮ ಕಾರ್ಯಕ್ರಮ ದಿನಾಂಕ 1/2/2026 ಭಾನುವಾರದಂದು ಶ್ರೀ ವೈದ್ಯನಾಥ ಸಭಾಭವನದ ಬಳಿ ಕುಕ್ಕದಕಟ್ಟೆ ಗುರುಪುರ ಇಲ್ಲಿ ನಡೆಯಲಿದೆ. ಕಾರ್ಯಕ್ರಮದ ನಿಮಿತ್ತ ಶೋಭಾಯಾತ್ರೆಯು ಗುರುಪುರ ಜಂಗಮ ಮಠದಿಂದ ಸುಮಾರು 2:30 ಮಧ್ಯಾಹ್ನಕ್ಕೆ ಪ್ರಾರಂಭವಾಗುತ್ತದೆ. ಪೆರಮಂಕಿ ಮಂಡಲ, ಇದಕ್ಕೆ ಸಂಬಂಧಪಟ್ಟ ಗ್ರಾಮಗಳು ನೀರುಮಾರ್ಗ, ಬೊಣ್ಣಂತಿಲ, ಉಳಾಯಿಬೆಟ್ಟು, ಮಲ್ಲೂರು ಗ್ರಾಮಗಳನ್ನೊಳಗೊಂಡ ಹಿಂದೂ ಸಂಗಮ ಕಾರ್ಯಕ್ರಮ ದಿನಾಂಕ 25/1/2026 ಭಾನುವಾರದಂದು ಶ್ರೀ ಅರಸುಮುಂಡತ್ತಾಯ ವೈದ್ಯನಾಥ ದೇವಸ್ಥಾನದ ಬಳಿ ನಡೆಯಲಿದೆ. ಕಾರ್ಯಕ್ರಮದ ನಿಮಿತ್ತ ಶೋಭಾಯಾತ್ರೆಯು ವಿಘ್ನೇಶ್ವರ ಗ್ರಾಮಾಭಿವೃದ್ಧಿ ಸೇವಾ ಸಮಿತಿ ವಠಾರದಿಂದ ಸುಮಾರು ಮಧ್ಯಾಹ್ನ 2:30ಕ್ಕೆ ಪ್ರಾರಂಭವಾಗ್ತದೆ. ಎಕ್ಕಾರು ಮಂಡಲ, ಇದಕ್ಕೆ ಸಂಬಂಧಪಟ್ಟಂತಹ ಗ್ರಾಮಗಳು ಬಡಗ ಎಕ್ಕಾರು, ತೆಂಕ ಎಕ್ಕಾರು, ಪೆರ್ಮುದೆ ಗ್ರಾಮಗಳನ್ನು ಒಳಗೊಂಡ ಹಿಂದೂ ಸಂಗಮ ಕಾರ್ಯಕ್ರಮ ದಿನಾಂಕ 1/2/2026 ಭಾನುವಾರದಂದು ಬಂಟರ ಭವನ ಎಕ್ಕಾರು ಇಲ್ಲಿ ನಡೆಯಲಿದೆ. ಅಲ್ಲಿ ನಮ್ಮ ಎಕ್ಕಾರು ಕೊಡಮಣಿತ್ತಾಯ ದ್ವಾರದಿಂದ ಸುಮಾರು 2:30 ಗಂಟೆ ಸುಮಾರಿಗೆ ಶೋಭಾಯಾತ್ರೆ ಆ ಮೈದಾನಕ್ಕೆ ಮುನ್ನಡೆಯಲಿದೆ. ದಿನಾಂಕ 1/2/2026 ಭಾನುವಾರದಂದು ಪಾಪ್ಯುಲರ್ ಫಾರ್ಮ್ಸ್ ಮರವೂರು ಇಲ್ಲಿ ನಡೆಯಲಿದೆ. ಕಾರ್ಯಕ್ರಮದ ನಿಮಿತ್ತ ಶೋಭಾಯಾತ್ರೆಯು ಶ್ರೀದೇವಿ ಭಜನಾ ಮಂಡಲ ಕೆಂಜಾರು, ಭಜನಾ ಮಂಡಳಿ ಕೆಂಜಾರು ಕರಂಬಾರು ಇಲ್ಲಿಂದ ಸುಮಾರು 2:30ಕ್ಕೆ ಮಧ್ಯಾಹ್ನ ಪ್ರಾರಂಭವಾಗ್ತದೆ. ಬಜಪೆ ಮಂಡಲಕ್ಕೆ ಸಂಬಂಧಪಟ್ಟು ಬಜಪೆ, ಮೂಡುಪೆರಾರ, ಪಡುಪೆರಾರ ಗ್ರಾಮಗಳನ್ನೊಳಗೊಂಡ ಹಿಂದೂ ಸಂಗಮ ಕಾರ್ಯಕ್ರಮ ದಿನಾಂಕ 1/2/2026 ಭಾನುವಾರದಂದು ಶ್ರೀ ಅಂಬಿಕಾ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಸುಂಕದಕಟ್ಟೆ ಇಲ್ಲಿ ನಡೆಯಲಿದೆ. ಕಾರ್ಯಕ್ರಮದ ನಿಮಿತ್ತ ಶೋಭಾಯಾತ್ರೆಯು ಬಜಪೆ ಶಕ್ತಿ ಮಂಟಪ ಇಲ್ಲಿಂದ ಸುಮಾರು 2:30ಕ್ಕೆ ಪ್ರಾರಂಭವಾಗ್ತದೆ. ಈ ಎಲ್ಲ ವಿಷಯಗಳು ಹಿಂದೂ ಸಮಾಜದ ಐಕ್ಯಮತ್ಯ ಮತ್ತೆ ಹಿಂದೂ ಸಮಾಜದ ಒಗ್ಗಟ್ಟು, ನಮ್ಮಲ್ಲಿರುವಂತಹ ಎಲ್ಲ ಅಂತರ, ಜಾತಿಯ ಅಂತರಗಳನ್ನ ಕಳಚಿ ಸಮಾಜ ಒಂದಾಗಬೇಕು. ಆ ಮೂಲಕವಾಗಿ ಸದೃಢವಾಗಿರತಕ್ಕಂಥ ಒಂದು ಹಿಂದೂ ಸಮಾಜವನ್ನ ಕಾಣುವ ಈ ಒಂದು ಶುಭಾವಸರದಲ್ಲಿ ಈ ಕಾರ್ಯಕ್ರಮ ಆಯೋಜನೆಯಾಗಿದೆ. ಇದನ್ನ ಸಮಾಜಕ್ಕೆ ಮುಟ್ಟಿಸಬೇಕು, ಸಮಾಜಕ್ಕೆ ಬಿತ್ತರಿಸಬೇಕು ಅನ್ನುವ ವಿಷಯದಲ್ಲಿ ಇದರಲ್ಲಿ ನಮ್ಮಲ್ಲಿರುವಂತಹ ಪಂಚ ಪರಿವರ್ತನೆಗಳು, ಆ ಪಂಚ ಪರಿವರ್ತನೆಗಳಲ್ಲಿ ಐದು ವಿಷಯಗಳಿದ್ದಾವೆ. ಭಜನ್, ಭೋಜನ್, ಭ್ರಮಣ್, ಭೂಷ, ಭಾಷಾ ಅಂತ ಹೇಳಿ ಈ 5 ವಿಷಯಗಳಿದ್ದಾವೆ. ಅಂದ್ರೆ ಭಾಷೆ, ಆ ಭಾಷೆಯಲ್ಲಿ ನಾವೆಲ್ಲರೂ ಭೇದ ಭಾವದಲ್ಲಿ ಇರಬಾರದು ಅನ್ನುವುದು ಒಂದಾದ್ರೆ, ಭಾಷಾ, ಭೂಷ, ಭೂಷ ಅಂದ್ರೆ ನಮ್ಮಲ್ಲಿ ವೇಷಭೂಷಣಗಳು, ಇವೆಲ್ಲ ವಿವಿಧತೆಯಲ್ಲಿದ್ರೂ ಕೂಡ ನಾವು ಏಕತೆಯಲ್ಲಿರಬೇಕು ಅನ್ನುವಂತಹ ಒಂದು ಸಾರ್ವಿಕೆ ಇದರಲ್ಲಿದೆ. ಆಮೇಲೆ ಭೋಜನ್ ಅಂದ್ರೆ ಆಹಾರ ವಿಷಯ. ಆಹಾರ ವಿಷಯದಲ್ಲೆಲ್ಲ ನಾವು ಒಂದು ಐಕ್ಯಮತ್ಯದಲ್ಲಿ ಏಕತ್ರಯವಾಗಿ ಅದನ್ನ ಸರಿಯಾಗಿ ಬಳಸಿಕೊಳ್ಳಬೇಕನ್ನುವ ನಿಟ್ಟಿನಲ್ಲಿ ಒಂದು ಪಾತ್ರ ಇದೆ. ಎಲ್ಲರೂ ಒಗ್ಗಟ್ಟಲ್ಲಿರ್ಬೇಕನ್ನುವ ಕಾರಣಕ್ಕೆ. ಮತ್ತೆ ಇದರಲ್ಲಿ ಭೋಜನದಲ್ಲಿ ಬರುವಾಗ ನಮ್ಮಲ್ಲಿ ಕೌಟುಂಬಿಕವಾಗಿರತಕ್ಕಂತಹ ಬಾಂಧವ್ಯಗಳು ಅದು ಸದೃಢವಾಗಿರ್ಬೇಕನ್ನುವ ದೃಷ್ಟಿಯಿಂದ ಆ ಕೌಟುಂಬಿಕ ವಿಷಯದ ಕಡೆಗೂ ಗಮನ ಇದೆ. ಇನ್ನು ಭೂಷಣ್, ಭೂಷಣ ಅಂದ್ರೆ ನಮ್ಮಲ್ಲಿರುವಂತಹ ವೇಷಭೂಷಣಗಳು. ಆಮೇಲೆ ಭ್ರಮಣ್, ಭ್ರಮಣ್ ಅಂದ್ರೆ ಎಲ್ಲರೂ ಒಟ್ಟಿಗೆ ಇದ್ದುಕೊಂಡು ಕ್ಷೇತ್ರಗಳನ್ನ ಸಂಚರಿಸುವುದು ಅಥವಾ ಬೇರೆ ಬೇರೆ ಪ್ರದೇಶಗಳಿಗೆ ಭೇಟಿ ಕೊಡುವುದು, ಅಲ್ಲಿಯ ಸಂಸ್ಕೃತಿ, ಅಲ್ಲಿಯ ಸಂಸ್ಕಾರ ಮತ್ತು ಅಲ್ಲಿಯ ವಿಚಾರಗಳನ್ನ ಮೈಗೂಡಿಸಿಕೊಳ್ಳುವುದರ ಮೂಲಕ ಅದನ್ನು ಅರಿತುಕೊಳ್ಳುವ ವಿಷಯಕ್ಕಾಗಿ ಭ್ರಮಣ್ ಅನ್ನುವಂತಹ ಒಂದು ಕಾರ್ಯವೂ ಕೂಡ ಇದೆ. ಅದರಲ್ಲಿ ಭವನ್ ಅನ್ನುವಂತಹ ಒಂದು ವಿಷಯವೂ ಸೇರಿಕೊಂಡಿದೆ. ಅದರಲ್ಲಿ ಭವನ್ ಅನ್ನುವಂತಹ ವಿಷಯದಲ್ಲಿ ಎರಡು ಮೂರು ವಿಚಾರಧಾರೆಗಳಿದ್ದಾವೆ. ಒಂದು, ನಮ್ಮ ನಾಗರಿಕತೆಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ನಮ್ಮಲ್ಲಿರುವಂತಹ ಕಾನೂನುಗಳ ಮೇಲೆ ಇರುವಂತಹ ಶ್ರದ್ಧೆಗಳು ಅದನ್ನ ಸದೃಢವಾಗಿ ನಡೆಸಿಕೊಳ್ಳಬೇಕು. ಸಮಾಜದಲ್ಲಿ ಆ ಎಲ್ಲ ವಿಷಯಗಳು ಸಾಮಾಜಿಕ ಸಾಮರಸ್ಯ, ಅದರಲ್ಲಿ ಪರಿಸರ ಸಂರಕ್ಷಣೆ ಅಂತ ಒಂದು ವಿಷಯವೂ ಇದೆ. ಅಲ್ಲಲ್ಲಿ ವನಗಳನ್ನ ಬೆಳೆಸುವಂಥದ್ದು, ಗಿಡ ಮರಗಳನ್ನ ಪೋಷಿಸುವಂಥದ್ದು, ಉತ್ತಮವಾದಂತಹ ಗಾಳಿಯನ್ನ ಪಡೆಯುವಂಥದ್ದು, ಇದು ಕೂಡ ಅದರಲ್ಲಿ ಅಡಕವಾಗಿದೆ. ಆಮೇಲೆ ಸ್ವದೇಶಿ ವಿಷಯ ಕೂಡ ಅಲ್ಲಿ ಅಡಕವಾಗಿದೆ. ಅಂದ್ರಲ್ಲಿ ನಮ್ಮಲ್ಲಿ ತಯಾರಾಗುವಂತಹ ವಸ್ತುಗಳನ್ನ ನಾವು ಉಪಯೋಗ ಮಾಡಬೇಕು, ಹೆಚ್ಚಾಗಿ ವಿದೇಶಿ ವಸ್ತುಗಳಿಗೆ ಜೋತು ಬೀಳಬಾರದು ಅನ್ನುವಂತಹ ವಿಷಯಗಳು ಕೂಡ ಇದರಲ್ಲಿ ಅಡಕವಾಗಿ, ಒಟ್ಟು ಈ 5 ವಿಷಯಗಳು. ಅದರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥದ್ದು ನಾಗರಿಕ ಕರ್ತವ್ಯ. ನಾಗರಿಕ ಕರ್ತವ್ಯ ಸಾಮಾನ್ಯವಾಗಿ ನಮ್ಮಲ್ಲಿ ಶಿಸ್ತು ಪಾಲನೆ ಅನ್ನುವಂತಹ ವಿಷಯಗಳಿದ್ದಾವೆ. ಆ ಶಿಸ್ತು ಪಾಲನೆಯ ಒಟ್ಟಿಗೆ ಈ ಕಾನೂನು ಕರ್ತವ್ಯಗಳನ್ನ ಸರಿಯಾಗಿ ಪಾಲಿಸಬೇಕು ಅನ್ನುವಂತಹ ದೃಷ್ಟಿಯಿಂದ ಈ ಎಲ್ಲವನ್ನ ಏಕತ್ರಯ ಮಾಡಿಕೊಂಡು ಈ ಹಿಂದೂ ಸಮಾಜೋತ್ಸವ ಅಲ್ಲಲ್ಲಿ ಸಂಘಟಿತವಾಗಿದೆ ಎನ್ನುವುದನ್ನು ಹೇಳಲಿಕ್ಕೆ ತುಂಬಾ ಆನಂದಿಸಿಕೊಳ್ತೇವೆ.